ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕಾಸ್ಮಿಕ್ ಎನರ್ಜಿಯಿಂದ ಏನೇನು ಲಾಭಗಳಿದ್ದಾವೆ, ಅದನ್ನು ಪಡ್ಕೊಳ್ತಕ್ಕಂಥದ್ದು ಹೇಗೆ, ಇದರಿಂದ ದೇಹದಲ್ಲಿನ ಆರೋಗ್ಯ ರಕ್ಷಣೆ ಮತ್ತು ಜೀವನದಲ್ಲಿನ ಸಕಾರಾತ್ಮಕ ಪ್ರಗತಿ ಅಂದರೆ ಒಂದು ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡಿಕೊಳ್ಳೋದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣ ನಿಮಗೆ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿ ಬಗ್ಗೆ, ಹಾಗೆಯೇ ಕಾನೂನಾತ್ಮಕ ಸಮಸ್ಯೆಗಳು ತಮಗೆ ಇದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಜ್ಯೋತಿಷ್ಶಾಸ್ತ್ರ ಹಾಗೆ ಜ್ಯೋತಿಷ್ಶಾಸ್ತ್ರ, ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ ಶಾಸ್ತ್ರ, ಅಂಕಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ತಮಗೆ ಏನಾದರೂ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಎರಡು ರೀತಿಯಾಗಿದೆ. ಆತ್ಮ ಸಮಸ್ಯೆ, ವಾಮಾಚಾರ ಇತ್ಯಾದಿ ಸಮಸ್ಯೆಗಳೇನಿರ್ತವೆ ಅಂಥ ಸಮಸ್ಯೆಗಳ ನಿವಾರಣೆಗೋಸ್ಕರ ದೇಹದಲ್ಲಿ ಸಮಸ್ಯೆ ಇದ್ರೂ ಕೂಡ, ಮನೆಯಲ್ಲಿ ಸಮಸ್ಯೆ ಇದ್ರೂ ದೇಹಕ್ಕೆ ಆ ಸ್ಮೆಲ್ ತಗೊಳ್ಳೋದು, ಮಾಕೆಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡಕ್ಕಂಥ ಕಾರ್ಯವನ್ನು ನೀವು ಮಾಡ್ತಕ್ಕಂಥದ್ದು. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆ ನಿವಾರಣೆಗೆ ಅವುಗಳಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನ ಇತ್ಯಾದಿ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಅಂತ ಇದೆ. ಆ ಒಂದು ಪೌಡ್ರಿಂದ ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಿಮ್ಗೆ ಏನು ಸಮಸ್ಯೆ ಇರ್ತವೆ ಅಂತ ಸಮಸ್ಯೆಗಳು ನಿವಾರಣೆ ಮಾಡ್ಬೋದು. ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಕಾಸ್ಮಿಕ್ ಎನರ್ಜಿ, ಈ ಒಂದು ಕಾಸ್ಮಿಕ್ ಎನರ್ಜಿಯನ್ನು ಯಾವ ರೀತಿಯಾಗಿ ದೇಹಕ್ಕೆ ಜೀವನಕ್ಕೆ ಸೇರ್ಪಡೆ ಮಾಡಿಸ್ಕೊಳ್ಳೋದು ಅಂದರೆ ಗಮನಿಸಿ, ಯಾವುದೇ ಜೀವ ವಿಷಯಗಳ ಸಂಕೋಲೆಯಲ್ಲಿ ಅಥವಾ ವಸ್ತುಗಳ ಸಂಕೋಲೆಯಲ್ಲಿ ಹಾಗೆಯೇ ಮನೆಗಳ ಬಿಲ್ಡಿಂಗ್ಗಳ ಸಂಕೋಲೆಯಲ್ಲಿ ಇದ್ದಂತಹ ಪಕ್ಷದಲ್ಲಿ ಈ ಕಾಸ್ಮಿಕ್ ಎನರ್ಜಿಯ ಸದುಪಯೋಗವನ್ನು ಪಡೀಲಿಕ್ಕೆ ಹೆಚ್ಚು ಸಾಧ್ಯ ಆಗೋದಿಲ್ಲ. ಗಮನಿಸಿ, ಯಾವ ರೀತಿಯಾಗಿ ಅಂದರೆ ಯಾವುದೇ ಮನುಷ್ಯ ವಿಷಯಗಳನ್ನು ಅಂದರೆ ಯಾವುದೇ ಬೇಡ ಬೇಡದ ವಿಷಯಗಳಿರ್ತವೆ, ಯಾವುದು ದೇಹದ ಪಾಲನೆ ಪೋಷಣೆಗೆ ರಕ್ಷಣೆಗೆ ಸಕಾರಾತ್ಮಕತೆಗೆ ಸಹಕಾರವನ್ನು ನೀಡೋದಿಲ್ಲ ಅಂಥ ವಿಷಯಗಳತ್ತ. ಉದಾಹರಣೆಗೆ ಗಮನಿಸಿ, ಈಗ ಪ್ಲೇ ಗೇಮ್ಸ್ ಅಂತ ಬರ್ತವೆ. ಆ ಗೇಮ್ಗಳನ್ನು ಆಡೋದ್ರಿಂದ ಮಾನಸಿಕ ಸಮಸ್ಯೆಗಳು, ಶರೀರ ನಷ್ಟ, ಹಾಗೆ ಬುದ್ಧಿಭ್ರಮಣೆ, ಹಾಗೆ ಜೀವನದಲ್ಲಿ ಏನಾದರೂ ಹಣಕಾಸಿನ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು ರಚನೆ ಆಗ್ತಾವೆ. ಈ ಒಂದು ಗೇಮ್ಗಳು ಮಾತ್ರ ಅಲ್ಲ, ಯಾವುದೇ ಬೇಡದ ವಿಷಯಗಳಿರ್ಬೋದು, ಈಗ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಸೀರಿಯಲ್ ನೋಡ್ಕೊಳ್ತಾ ಕೂರೋದು ಅಥವಾ ಚಿತ್ರಗಳನ್ನು ನೋಡ್ಕೊಳ್ತಾ ಕೂರೋದು ಅಥವಾ ಯಾವುದು ಅವರ ಆ ದಿನದ, ಆ ವರ್ಷದ, ಆ ಜೀವನದ ಸಮಯಕ್ಕೆ ಅಥವಾ ಜೀವನದ ಕಾರ್ಯಗಳಿಗೆ ಬೇಕಾಗಿರೋದಿಲ್ಲ. ಅಂತಹ ಮಾಹಿತಿಗಳನ್ನು ಫೋನಲ್ಲಿ ನೋಡ್ತಾ ಕೂರೋದು, ಟಿ ವಿಯಲ್ಲಿ ನೋಡ್ತಾ ಕೂರೋದು, ಅಥವಾ ಬೇರೆ ಇನ್ಯಾವ್ದಾದ್ರು ಜನಗಳ ಜೊತೆ ಮಾತನಾಡ್ತಾ ಕೂರೋದು ಅಥವಾ ತಿರುಗಾಡೋದು, ಈ ರೀತಿಯಾಗಿ ಅರ್ಥಹೀನ ಸ್ಥಿತಿಯ ನಡವಳಿಕೆ ಏನಿರುತ್ತೆ ಅಂಥ ಸಂದರ್ಭದಲ್ಲಿ ಬೇಡದ ವಿಚಾರಗಳೇ ತಲೆಗೆ ಬರ್ತಾವೆ, ಬೇಡದ ವಿಚಾರಗಳೇ ಈ ರೀತಿಯಾಗಿ ಆಗ್ತಾ ಇದೆ ಅನ್ನೋದನ್ನು ನೀವು ಕೇಳ್ತೀರ. ಆ ರೀತಿಯಾಗಿ ಮನುಷ್ಯನಲ್ಲಿ ಅನಾವಶ್ಯಕ ವಿಷಯಗಳು ಅದು ಅವರ ದೇಹದ ಪ್ರಬುದ್ಧತೆಗೆ, ಮನಸ್ಸಿನ ಪ್ರಬುದ್ಧತೆಗೆ, ಬುದ್ಧಿಯ ಪ್ರಬುದ್ಧತೆಗೆ ಮತ್ತು ಜೀವನದ ಪ್ರಬುದ್ಧತೆಗೆ ಸಹಕಾರವನ್ನು ನೀಡೋದಿಲ್ಲ. ಬದಲಿಗೆ ಅವರ ದೇಹದ ಆರೋಗ್ಯ, ಜೀವನ ಸ್ಥಿತಿಯನ್ನು ಕುಂಠಿತಗೊಳಿಸುತ್ತೆ, ಬುದ್ಧಿಯ ಮತ್ತು ವಿವೇಚನ ಸ್ಥಿತಿಯನ್ನು ಕೂಡ ಕುಂಠಿತಗೊಳಿಸುತ್ತೆ. ಈ ಸಂದರ್ಭದಲ್ಲಿ ಅವರಿಗೆ ಲಾಭ ಎಂಬತಕ್ಕಂಥದ್ದಿರೋದಿಲ್ಲ. ಹಾಗಾಗಿ ಈ ವಿಷಯಗಳ ಬಂಧನ, ಈ ವಿಷಯಗಳ ಸಂಕೋಲೆಯಲ್ಲಿದ್ದರೆ ಮನುಷ್ಯ, ಹಾಗೆ ಮನೆಗಳಾಗಿರ್ಬೋದು, ಬಿಲ್ಡಿಂಗ್ಗಳಲ್ಲಾಗಿರ್ಬೋದು, ಈಗ ಸಕಾರಾತ್ಮಕ ವಾತಾವರಣ ಇದ್ದರೆ ಸಮಸ್ಯೆ ಇಲ್ಲ. ಕಿಟಕಿ ಬೆಳ ಕಿಟಕಿ ಬಾಗಿಲುಗಳಿಂದ ನಿರಂತರವಾದಂಥ ಬೆಳಕು ಸಂಚಾರ ಮತ್ತು ವ ಶುದ್ಧ ವಾಯುವಿನ ಸಂಚಾರ ಆಗ್ತಾ ಇದ್ದರೆ ಆ ಸಮಸ್ಯೆಗಳು ಇರೋದಿಲ್ಲ. ಆದರೆ ಯಾವುದೇ ರೀತಿಯಾದಂಥ ಮನೆಗಳಾಗಿರ್ಬೋದು, ಬಿಲ್ಡಿಂಗ್ಗಳಾಗಿರ್ಬೋದು, ಅದು ಕೆಲಸ ಕಾರ್ಯಕ್ಕೆ ಆಗಿರ್ಬೋದು ಅಥವಾ ಯಾವುದೋ ಒಂದು ವ್ಯಾಪಾರ ಉದ್ಯಮಕ್ಕೆ ಆಗಿರ್ಬೋದು, ಉದ್ದೇಶ ಯಾವುದಾದ್ರೂ ಸರಿಯೇ, ಒಂದು ಬಿಲ್ಡಿಂಗ್ಗಳ ಮಧ್ಯೆ ಆ ದೇಹವನ್ನು ಸಿಲುಕಿಸ್ತಕ್ಕಂಥದ್ದು ಇದ್ದಂಥ ಪಕ್ಷದಲ್ಲಿ ಈ ಯೂನಿವರ್ಸಲ್ ಎನರ್ಜಿ ಹೆಚ್ಚಿನ ಮಟ್ಟದಲ್ಲಿ ಲಭ್ಯ ಆಗೋದಿಲ್ಲ. ಹಾಗೆಯೇ ಬುದ್ಧಿಗಳ ಬುದ್ಧಿಯ ಸಂಕೋಲೆ, ಹಾಗೆ ದೇಹದ ಸಂಕೋಲೆ, ಹಾಗೆ ವಿಷಯಗಳು ಅಂತ ನಾನೇನು ಹೇಳ್ದೆ, ಆ ವಿಷಯಗಳ ಸಂಕೋಲೆಯಲ್ಲಿ ಜೀವ ಇದ್ದರೆ, ಆ ದೇಹವನ್ನು ತನ್ನನ್ನು ತಾನು ಕಟ್ಟುಪಾಡಿಗೆ ಸಿಲುಕಿಸಿಕೊಂಡಿದ್ರೆ, ಅವಶ್ಯವಾಗಿ ಕಟ್ಟುಪಾಡು ಅಂದರೆ ಸಂಪ್ರದಾಯ ಆಚರಣೆಗಳಲ್ಲ, ಬದಲಿಗೆ ಆ ದೇಹದ ಸ್ಥಿತಿಯನ್ನು ಸಂಪೂರ್ಣವಾಗಿ ಈ ಪರಿಸರದ ಯುಕ್ತದ ಸ್ಥಿತಿಗೆ ತೆಗೆದುಕೊಂಡು ಹೋಗದಿದ್ದರೆ, ತನ್ನನ್ನು ತಾನು ಬಂಧಿಸಿದ್ದರೆ ಈ ಕಾಸ್ಮಿಕ್ ಎನರ್ಜಿ, ಅದಕ್ಕೆ ಇನ್ನೊಂದು ಹೆಸರು ಯೂನಿವರ್ಸಲ್ ಎನರ್ಜಿ, ಪ್ರಾಕೃತಿಕ ಶಕ್ತಿ ಅಂತ ನಾವು ಕರಿತೇವೆ. ಪ್ರಾಕೃತಿಕ ಶಕ್ತಿ ಅಂದರೆ ಕೇವಲ ಗಿಡ ಮರಗಳಿಂದ ಲಭ್ಯವಾಗ್ತಕ್ಕಂಥದ್ದು ಮಾತ್ರ ಅಲ್ಲ, ಈ ಕಾಸ್ಮಿಕ್ ಎನರ್ಜಿ ಎಂಬತಕ್ಕಂಥದ್ದು ಅದಕ್ಕೆ ಮಿಗಿಲಾಗಿ ಇರ್ತಕ್ಕಂಥದ್ದು. ಅಂದರೆ ಒಂದು ಆಕಾಶದಿಂದ ಲಭ್ಯವಾಗ್ತಕ್ಕಂಥದ್ದು, ಆ ಆಕಾಶದಲ್ಲಿ ಉತ್ಪನ್ನವಾಗ್ತಕ್ಕಂತಹ ಕಿರಣಗಳು, ತರಂಗಗಳು, ಶಕ್ತಿವರ್ಧಕಗಳಿಂದ ಲಭ್ಯವಾಗ್ತಕ್ಕಂಥ ಎನರ್ಜಿಯನ್ನು ನಾವು ಕಾಸ್ಮಿಕ್ ಎನರ್ಜಿ ಅಂತೇವೆ. ಈ ಒಂದು ಎನರ್ಜಿಯ ಪ್ರಾಪ್ತಿಗೆ ಮನುಷ್ಯ ತನ್ನನ್ನು ತಾನು ನಿರಂತರವಾಗಿ ಬೇಡದ ವಿಷಯಗಳಲ್ಲಿ ಬಂಧಿಸಿದರೆ ಆ ಒಂದು ಸಕಾರಾತ್ಮಕ ವಿಷಯಗಳು ಆ ದೇಹವನ್ನು ಪ್ರವೇಶಿಸಲಿಕ್ಕೆ ಅಡೆತಡೆ ಆಗುತ್ತೆ, ಅಡಚಣೆ ಆಗುತ್ತೆ, ಬಾಧೆಗಳಾಗುತ್ತೆ. ಆ ಸಂದರ್ಭದಲ್ಲಿ ಆ ಜೀವ ಆ ಯೋಗ್ಯ ಕಾಸ್ಮಿಕ್ ಎನರ್ಜಿಯ ವಿಚಾರಧಾರೆಗಳೇನಿರ್ತಾವೆ, ಈಗ ವಿಶೇಷವಾಗಿ ಗಮನಿಸಿ, ವಿಜ್ಞಾನಿಗಳಾಗಿರಬಹುದು, ಹಾಗೆ ಯಾವುದೇ ತರಬೇತುದಾರರಾಗಿರ್ಬೋದು, ಹಾಗೆಯೇ ಯಾವುದೇ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತಕ್ಕಂಥವರಾಗಿರ್ಬೋದು, ಹೊಸ ಹೊಸ ಕಾರ್ಯಗಳನ್ನು ಮಾಡ್ತಕ್ಕಂಥವರಾಗಿರ್ಬೋದು, ಅವರು ಯಾವುದೇ ಕಾರಣಕ್ಕೂ ತನ್ನನ್ನು ತಾನು ವಿಷಯಗಳಿಂದ ಮತ್ತು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಹಾಗೆಯೇ ಯಾವುದೇ ಆಚರಣೆಗಳಲ್ಲಿ ತನ್ನನ್ನು ತಾನು ಸಿಲುಕಿಸಿಕೊಂಡಿರೋದಿಲ್ಲ. ಒಂದು ಪ್ರಕೃತಿಯಲ್ಲಿ, ಒಂದು ಪ್ರಕೃತಿಗೆ ಹೊರತಾಗಿ, ಒಂದು ಬುದ್ಧಿಗೆ ಹೊರತಾಗಿ, ಒಂದು ವಿಚಾರಕ್ಕೆ ಹೊರತಾಗಿ ಈ ಒಂದು ವಿಷಯಗಳಲ್ಲಿ ಸಿಲುಕಿಸಿಕೊಂಡಿರೋದಿಲ್ಲ. ಅವರು ಹೆಚ್ಚು ಕಾಸ್ಮಿಕ್ ಎನರ್ಜಿ, ಯೂನಿವರ್ಸಲ್ ಎನರ್ಜಿ, ಪ್ರಾಕೃತಿಕ ಶಕ್ತಿಯೊಡನೆ ಸಂಪರ್ಕ ಸಾಧನವನ್ನು ಮಾಡಿರ್ತಾರೆ, ಸಂಪರ್ಕದಿಂದ ಇರ್ತಾರೆ. ಈ ಕಾರಣದಿಂದ ಹೊಸ ಹೊಸ ವಿಷಯಗಳನ್ನು, ಹೊಸ ಹೊಸ ಯಂತ್ರಗಳಾಗಿರ್ಬೋದು, ಹೊಸ ಹೊಸ ಅಂಶಗಳನ್ನಾಗಿರ್ಬೋದು ಕಂಡುಹಿಡಿತಕ್ಕಂಥದ್ದು, ಲೋಕಮಾನ್ಯಕ್ಕೆ ಕೊಡ್ತಕ್ಕಂಥದ್ದು, ಅಂದರೆ ಜನವರ್ಗಕ್ಕೆ ಕೊಡ್ತಕ್ಕಂಥದ್ದನ್ನು ನೀವು ಕಾಣ್ತೀರ. ಹಾಗಾಗಿ ಈ ಒಂದು ಯೂನಿವರ್ಸಲ್ ಎನರ್ಜಿಯಿಂದ, ವಿಶೇಷವಾಗಿ ಕಾಸ್ಮಿಕ್ ಎನರ್ಜಿ ಏನಿದೆ, ಈ ಕಾಸ್ಮಿಕ್ ಎನರ್ಜಿಯಿಂದ ಈ ದೇಹದ ಪಾಲನೆ ಪೋಷಣೆ ಅದು ಯಾವ ರೀತಿಯಾಗಿ ರೋಗರಹಿತವಾಗಿ, ರೋಗದಿಂದ ಮುಕ್ತವಾಗಿ, ಸೆಲ್ಗಳಲ್ಲಿ ಸದಾಕಾಲ ಸಕಾರಾತ್ಮಕತೆ, ಒಂದು ಪ್ರಾಕೃತಿಕ ಶಕ್ತಿ ಎಂಬತಕ್ಕಂಥದ್ದಿರುತ್ತೆ. ಅದು ಭೂಮಂಡಲದಲ್ಲಿ ಇರ್ತಕ್ಕಂಥ ಕೀಟಾಣುಗಳು, ಅಡೆತಡೆಗಳು, ಬಾಧೆಗಳು, ವಿಷಯಗಳ ಸಂಕೋಲೆಗಳು, ವಿಷಯಗಳ ಹಾನಿಕಾರಕ ಸ್ಥಿತಿಗಳು, ಇದೆಲ್ಲವನ್ನು ಕೂಡ ದೂರೀಕರಿಸುತ್ತದೆ. ಯಾವುದು? Cosmic energy. ಅದನ್ನು ನೀವು ಪ್ರಾಕೃತಿಕವಾಗಿ ಮ್ಯಾಕ್ಸಿಮಮ್ ಧ್ಯಾನದಲ್ಲಿ ಪಡ್ಕೊಳ್ತಕ್ಕಂಥದ್ದು ಸೂಕ್ತ ಇದೆ. ಹಾಗೆ ಬೆಳಗಿನ ಸಮಯ ಮತ್ತು ಸಂಜೆಯ ಸಮಯದಲ್ಲಿ ದೇಹಕ್ಕೆ ಪ್ರಾಕೃತಿಕ ಶಕ್ತಿ, ಕಾಸ್ಮಿಕ್ ಎನರ್ಜಿಯನ್ನು ಪಡ್ಕೊಳ್ತಕ್ಕಂಥದ್ದು ಅನುಕೂಲ ಇದೆ. ಯಾವ ರೀತಿಯಾಗಿ ಈ ಒಂದು ಬೇಸಿಗೆ ಕಾಲದ, ವಸಂತ ಕಾಲದ ನೀವು ಸಂದರ್ಭವನ್ನು ನೀವು ನೋಡಿದಂಥ ಪಕ್ಷದಲ್ಲಿ, ಅದೇ ವಿಶೇಷವಾಗಿ ಚಳಿಗಾಲದಲ್ಲಿ ಕಡಿಮೆ, ಹಾಗೆ ಮಳೆಗಾಲದಲ್ಲಿ ಕಡಿಮೆ, ಹಾಗೆ ಬೇಸಿಗೆ ಕಾಲ, ವಸಂತಕಾಲ ಈ ಎಂಬತಕ್ಕಂಥ ಈ ಎರಡು ಋತುಗಳೇನಿದೆ ಇದರಲ್ಲಿ ಹೆಚ್ಚು ಮ್ಯಾಕ್ಸಿಮಮ್ ಕಾಸ್ಮಿಕ್ ಎನರ್ಜಿಯನ್ನು ಪಡೆದುಕೊಳ್ಳಲು ಅನುಕೂಲ ಇರುತ್ತೆ. ಈ ಎನರ್ಜಿಯನ್ನು ಪಡ್ಕೊಳ್ಳೋದ್ರಿಂದ ಈ ಚರ್ಮದಲ್ಲಿ ಮತ್ತು ಆ ಚರ್ಮದ ಆಂತರಿಕ ಅಂದರೆ ದೇಹದ ಪೂರ್ಣ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಸಕಾರಾತ್ಮಕತೆ ಬೆಳವಣಿಗೆ ಮತ್ತು ಆ ಆರೋಗ್ಯಪೂರ್ಣ ಸ್ಥಿತಿ ಎಂಬತಕ್ಕಂಥದ್ದನ್ನು ನಿರ್ಮಾಣ ಮಾಡುತ್ತೆ ಈ ಕಾಸ್ಮಿಕ್ ಎನರ್ಜಿ. ಇದರಿಂದ ಮನುಷ್ಯ ಇರ್ತಕ್ಕಂಥ ಆಯಸ್ಸು ಏನಿದೆ ಅದರಲ್ಲಿ ದೀರ್ಘಾಯಸ್ಸು, ಅದರಲ್ಲಿ ವಿಶೇಷವಾಗಿ ಸಂಪೂರ್ಣ ಆರೋಗ್ಯವು ಯುಕ್ತವಾದಂಥ ಜೀವನವನ್ನು ಮಾಡಲು ಸಾಧ್ಯ ಆಗುತ್ತೆ. ಯಾವಾಗ ಈ ಕಾಸ್ಮಿಕ್ ಎನರ್ಜಿ ಎಂಬತಕ್ಕಂಥದ್ದು ಮನುಷ್ಯನ ದೇಹವನ್ನು ಪ್ರವೇಶಿಸುತ್ತೆ, ಆಗ ಬುದ್ಧಿಮಂಡಲ, ಮಿದುಳಿನ ತರಂಗಗಳಲ್ಲಿ ಸಕಾರಾತ್ಮಕತೆ ಮತ್ತು ಶಾಂತಿ ಮತ್ತು ಅನುಕೂಲಕರವಾದಂತಹ ವಿಷಯಗಳು ಏನಿದೆ ಆ ಜೀವದ ಒಂದು ಪ್ರಗತಿಗೆ ಹೆಚ್ಚು ಹೆಚ್ಚು ಈ ಒಂದು ದೇಹ, ಜೀವ, ಆತ್ಮ ಈ ಸಕಾರಾತ್ಮಕ ಬೆಳವಣಿಗೆ ಪ್ರಯಾಣ ಎಂಬತಕ್ಕಂಥದ್ದೇನಿದೆ ಈ ಪ್ರಯಾಣಕ್ಕೆ ಅನುಕೂಲ ಅನುಕೂಲಕರವಾದಂತಹ ಜ್ಞಾನ, ಶಕ್ತಿ ಮತ್ತು ಆಚರಣೆಯನ್ನು ಕೂಡ ನೀಡುತ್ತೆ. ಈ ಕಾಸ್ಮಿಕ್ ಎನರ್ಜಿ ವಿಶೇಷವಾಗಿ ದೇಹದಲ್ಲಿನ ಆಯಸ್ಸು, ಬುದ್ಧಿವಂತಿಕೆ ಹೆಚ್ಚು ಮತ್ತು ಜೀವನದಲ್ಲಿ ಯಾವುದೇ ಕಾರ್ಯಗಳನ್ನು ನೀವು ಮಾಡೋದಾದರೆ ಆ ಕಾರ್ಯಗಳು ಯಾವುದೇ ಅರ್ಥಹೀನ ಆಗಿರೋದಿಲ್ಲ ಮತ್ತು ಆ ಒಂದು ಪ್ರಯೋಜನಕಾರಿ ಇಲ್ಲದೆ ಇರೋದಿಲ್ಲ, ಪ್ರಯೋಜನಕಾರಿ ಇರುತ್ತೆ. ಮತ್ತು ಆ ಒಂದು ಕಾರ್ಯಗಳು ಎಂಬತಕ್ಕಂಥದ್ದೇನಿದೆ ಅದು ಹೆಚ್ಚು ಹೆಚ್ಚು ಮ್ಯಾಕ್ಸಿಮಮ್ ಜೀವರಾಶಿಗಳ ಒಂದು ಅನುಕೂಲಕ್ಕಾಗಿ, ಸಕಾರಾತ್ಮಕ ವಾತಾವರಣಕ್ಕಾಗಿ ಈ ಮನುಷ್ಯ ಜೀವನದ ಪ್ರಯಾಣ ಎಂಬತಕ್ಕಂಥದ್ದೇನಿದೆ ಅದನ್ನು ಸುಖಕರವಾಗಿ ಇಡಲು ಸಹಕಾರಿಯಾಗುತ್ತೆ. ಅದು ವಿಷಯಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಅಥವಾ ಯಾವುದೋ ರೀ ಯಾವುದೇ ರೀತಿಯಾದಂತಹ ಒಂದು ಶಕ್ತಿ ಆಗಿರ್ಬೋದು. ಈ ಒಂದು ವಿಧಾನವನ್ನು ಏನು ಜೀವಮಂಡಲಕ್ಕೆ ಕೊಡ್ತಾರೆ ಎಷ್ಟೆಷ್ಟು ಜನ ಆ ರೀತಿಯಾಗಿ ಇನೋವೇಷನ್ಗಳನ್ನು ಮಾಡಿ, ಇದೆಲ್ಲವೂ ಕೂಡ ಒಂದು ಕಾಸ್ಮಿಕ್ ಎನರ್ಜಿಯ ಕಾರಣದಿಂದ. ಇಲ್ಲ ನಾವು ಅಷ್ಟಷ್ಟು ದೊಡ್ಡ ದೊಡ್ಡ ಸೈಂಟಿಸ್ಟ್ ಅಲ್ಲ, ಅಷ್ಟಷ್ಟು ದೊಡ್ಡದಾಗಿ ಕಂಡುಹಿಡಿಲಿಕ್ಕೆ ಆಗೋದಿಲ್ಲ ಅಂದ್ರೂ ಕೂಡ ಈ ದೇಹದಲ್ಲಿ ಯಾವುದೇ ಅನಾರೋಗ್ಯ ಬರಬಾರ್ದು, ಮಾನಸಿಕ ಸಮಸ್ಯೆಗಳು ಬರಬಾರ್ದು ಮತ್ತು ಈ ವಿಷಯಗಳು, ಹಾನಿಕಾರಕ ವಿಷಯಗಳು ದಾಳಿ ಮಾಡಿ ನಿಮಗೆ ಸಮಸ್ಯೆಯನ್ನು ಕೊಡಬಾರ್ದು ಮತ್ತು ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಿ ಬಾಧೆಯಲ್ಲಿ ವೇದನೆಯಲ್ಲಿ ಜೀವ ಜೀವನ ಕಳಿಬಾರ್ದು ಅಂದರೆ ಈ ಕಾಸ್ಮಿಕ್ ಎನರ್ಜಿಯನ್ನು ಪಡಿತಕ್ಕಂಥದ್ದು ಬೇಕು. ವಿಶೇಷವಾಗಿ ನಿಮಗೆ ಧ್ಯಾನಾಭ್ಯಾಸವನ್ನು ಮಾಡೋಕೆ ಬಂದ್ರೂ ಕೂಡ, ಧ್ಯಾನಾಭ್ಯಾಸವನ್ನು ಮಾಡಲಿಕ್ಕೆ ಬರದೇ ಇದ್ರೂ ಕೂಡ ನೀವು ಹಾಗೆ ಈ ಒಂದು ಶಾಂತ ವಾತಾವರಣ, ಯಾವ ಈ ಬೆಳಗ್ಗಿನ ಜಾವ ಒಂದು ಐದರಿಂದ ಏಳು ಅಥವಾ ಏಳುವರೆ ಎಂಟು ಗಂಟೆಯ ಒಳಪಟ್ಟು ನೀವು ಈ ಒಂದು ಪ್ರಾಕೃತಿಕ ಎನರ್ಜಿ ಏನಿರುತ್ತೆ, ಆಗ ವಿಶೇಷವಾಗಿ ಈ ಆಕಾಶದಲ್ಲಿ ಆಕಾಶದ ನೇರ ಒಂದು ಸಂಪರ್ಕ ಆಗುವಂತೆ, ಈಗ ನೀವು ನಿಮ್ಮ ಮನೆಯಲ್ಲಿ ಆರ್ ಸಿ ಸಿ ಇರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಹಳ್ಳಿಗಳಾದರೆ ಬಯಲು ಪ್ರದೇಶಗಳು ಇರ್ಬೋದು, ಅದು ನೇರವಾಗಿ ಆಕಾಶದೊಂದಿಗೆ ಸಂಪರ್ಕ ಇರ್ತಕ್ಕಂಥ ಸ್ಥಿತಿಯಲ್ಲಿ ನೀವು ಯಾವುದೇ ಒಂದು ರೂಪದಲ್ಲೂ ಕೂಡ ಈ ಧ್ಯಾನಾಭ್ಯಾಸದ ರೀತಿಯಲ್ಲಿ ಒಂದು ಮುದ್ರಾಭ್ಯಾಸವನ್ನು ಹಾಕ್ಕೊಂಡು ಅಥವಾ ಹಾಕ್ಕೊಳ್ದೇನೆ ಕೂಡ ಹಾಗೆ ಶಾಂತವಾಗಿ ಕೂರೋದ್ರಿಂದನೂ ಕೂಡ ಈ ಒಂದು ಕಾಸ್ಮಿಕ್ ಎನರ್ಜಿ ಲಭ್ಯ ಆಗುತ್ತೆ. ವಿಶೇಷವಾಗಿ ಸಂಜೆಯ ಸಮಯ, ಬೆಳಗ್ಗಿನ ಸಮಯ, ವಸಂತ ಕಾಲದಲ್ಲಿ ಹಾಗೆಯೇ ಬೇಸಿಗೆ ಕಾಲದಲ್ಲಿ ಇಂಥ ಎನರ್ಜಿಯನ್ನು ಹೆಚ್ಚು ಪ್ರಾಪ್ತಿಗೊಳಿಸ್ಕೊಳ್ಳಬಹುದು. ಜೊತೆ ಜೊತೆಗೆ ಇದನ್ನು ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಕೂಡ ನೀವು ಮನೆಗಳಲ್ಲೂ ಕೂಡ ಮಾಡ್ಬೋದು. ಹಾಗೆಯೇ ಆ ಸಂದರ್ಭದಲ್ಲಿ ಕಿಟಕಿ ಬಾಗಿಲುಗಳನ್ನು ಏನು ನೀವು ತೆರೆದುಕೊಂಡಿರ್ತಕ್ಕಂಥದ್ದು, ಆ ಒಂದು ಧ್ಯಾನ ಅಥವಾ ಹಾಗೆಯೇ ಒಂದು ಶಾಂತ ವಾತಾವರಣದಲ್ಲಿ ಕೂರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ನಿಮ್ಮಲ್ಲಿ ಎಷ್ಟರ ಮಟ್ಟಿಗೆ ಪ್ರಾಕೃತಿಕವಾದಂತಹ ಸಕಾರಾತ್ಮಕ ಬದಲಾವಣೆ ಆಗುತ್ತೆ. ಏಕೆಂದರೆ ಈ ದೇಹ ಸಂಪೂರ್ಣ ಪ್ರಕೃತಿಯಿಂದ ಬಂದಿರತಕ್ಕಂಥದ್ದು ಮತ್ತು ಪ್ರಕೃತಿಯಲ್ಲೇ ಲೀನವಾಗ್ತಕ್ಕಂಥದ್ದು. ಇದನ್ನು ಯಾವುದೇ ರೀತಿಯಾಗಿ ಒಂದು ಫ್ರಿಜ್ಜು ತಯಾರು ಮಾಡೋ ರೀತಿಯಾಗಿ ಅಥವಾ ಯಾವುದೋ ಒಂದು ವಸ್ತುಗಳನ್ನು ತಯಾರು ರೀತಿ ಮಾಡುವಾಗೆ ಏನೂ ರೆಡಿ ಮಾಡಿರೋದಿಲ್ಲ. ಈ ಕುರ್ಚಿ ಚೇರ್ಗಳು ಏನೇ ಆಗಿರಲಿ ಆ ಥರದ್ದು ಯಾವುದು ತಯಾರು ಮಾಡೋದಿಲ್ಲ. ಬದಲಿಗೆ ಪ್ರಕೃತಿಯಿಂದ ಬಂದಿರುತ್ತೆ, ಪ್ರಕೃತಿಯಿಂದ ಲೀನವಾಗುತ್ತೆ. ಹಾಗಾಗಿ ಈ ಒಂದು ಪ್ರಾಕೃತಿಕ ಶಕ್ತಿ ಇದಕ್ಕೆ ಲಭ್ಯ ಆಗುವ ಕಾರಣದಿಂದ ದೀರ್ಘ ಆಯಸ್ಸು, ಆರೋಗ್ಯಪೂರ್ಣವಾದಂಥ ಸ್ಥಿತಿ, ಮಾನಸಿಕ ಸಕಾರಾತ್ಮಕತೆ, ಜೀವನದ ಕಾರ್ಯಗಳಲ್ಲಿ ಯಶಸ್ಸು ಮತ್ತು ಉತ್ಕೃಷ್ಟ ಕಾರ್ಯಗಳ ಆಯ್ಕೆ. ಗಮನಿಸಿ, ಚಿಕ್ಕ ಪುಟ್ಟ ಕಾರ್ಯಗಳಲ್ಲ, ಉತ್ಕೃಷ್ಟ ಕಾರ್ಯಗಳಲ್ಲಿ ಆಯ್ಕೆ. ಆ ಕಾರ್ಯಗಳಲ್ಲಿ ಯಾವುದೇ ರೀತಿಯಾದಂಥ ಅಡಚಣೆಗಳಿಲ್ಲದೆ ಯಶಸ್ಸನ್ನು ಸಾಧಿಸ್ತಕ್ಕಂತಹ ಶಕ್ತಿ ಈ ಕಾಸ್ಮಿಕ್ ಎನರ್ಜಿಯಿಂದ ಲಭ್ಯವಾಗುತ್ತೆ. ಇದನ್ನು ವಿಶೇಷವಾಗಿ ಧ್ಯಾನದಲ್ಲೂ ಕೂಡ ಪಡೆಯಬಹುದು, ಹಾಗೆ ಸಾಮಾನ್ಯರು ಕೂಡ ಪಡೆಯಬಹುದು. ಇದಕ್ಕೆ ಯಾವುದೇ ರೀತಿಯಾದಂಥ ಮಂತ್ರ ಆಗಲಿ ಅಥವಾ ಯಾವುದೇ ರೀತಿಯಾದಂಥ ಆಚರಣೆಗಳಾಗಲಿ, ಯಾವುದೇ ರೀತಿಯಾದಂಥ ಆಸನಗಳಾಗಲಿ, ಯಾವುದೇ ರೀತಿಯಾದಂತಹ ಒಂದು ಜಪ ತಪ ನಿಯಮ, ಒಂದು ಯಮ ನಿಯಮಾದಿಗಳು ಇದು ಏನೂ ಕೂಡ ಬೇಕಾಗಿಲ್ಲ. ನೀವು ಒಂದು ಗಮನ ಅಂದರೆ ಈ ಒಂದು ಕಾಸ್ಮಿಕ್ ಎನರ್ಜಿಯನ್ನು ಪಡೆಯುವ ನಿಮಿತ್ತ ಇದ್ದರೆ ಇದು ಕೆಲ ದಿನಗಳಲ್ಲಿ ನಿಮ್ಮನ್ನು ಪರಿವರ್ತನೆ ಮಾಡುತ್ತೆ, ಕೆಲ ತಿಂಗಳುಗಳಲ್ಲೇ ಪರಿವರ್ತನೆ ಮಾಡುತ್ತೆ. ಯಾರು ಶುದ್ಧಾಚರಣೆಯನ್ನು ಕೂಡ ಮಾಡೋದಿಲ್ಲ ಅವರು ಕೂಡ ಶುದ್ಧಾಚರಣೆಯನ್ನು ಮಾಡಲು ಪ್ರಾರಂಭ ಮಾಡ್ತಾರೆ. ಯಾರು ಕೆಲಸ ಕಾರ್ಯ ಮಾಡೋದಿಲ್ಲ ಅವರು ಕೂಡ ಕೆಲಸ ಕಾರ್ಯ ಮಾಡಲು ಪ್ರಾರಂಭ ಮಾಡ್ತಾರೆ. ಯಾರು ರೋಗಗಳಿಂದ ಕೂಡಿರ್ತಾರೆ ಅವರು ಕೂಡ ಆರೋಗ್ಯವಾಗಿ ಆಗ್ತಕ್ಕಂಥದ್ದಾಗುತ್ತೆ. ಯಾರು ಸೋಮಾರಿಗಳಿರ್ತಾರೆ, ಯಾರು ಯಾವುದೇ ರೀತಿಯಾದಂತಹ ಜವಾಬ್ದಾರಿಗಳಿಲ್ಲ, ಬೇಜವಾಬ್ದಾರಿ ಇರ್ತಾರೆ, ಆ ಬೇಜವಾಬ್ದಾರಿಗಳು ಹೋಗುತ್ತೆ, ಸೋಮಾರಿತನ ಹೋಗುತ್ತೆ, ಕೆಟ್ಟ ಚಟಗಳು ಕೂಡ ದೂರ ಆಗ್ತವೆ. ಆ ಮನುಷ್ಯನಲ್ಲಿ ಈ ಒಂದು ವೈರತ್ವ, ದ್ವೇಷ, ಕ್ರೋಧ, ಹಾನಿಕಾರಕ ಚಟುವಟಿಕೆಗಳು, ಹಾನಿಕಾರಕ ಆಚರಣೆಗಳೇನಿರುತ್ತೆ ಅದೆಲ್ಲ ಹೋಗುತ್ತೆ. ಹಾಗೆಯೇ ಒಂದು ಭಕ್ತಿ ಆಚರಣೆಯಲ್ಲಿ ಹೆಚ್ಚು ಮನಸ್ಸು ವೃದ್ಧಿಯಾಗುತ್ತೆ, ದೈವಿಕ ಸಂಪರ್ಕ ಲಭ್ಯ ಆಗುತ್ತೆ, ದೈವಿಕ ಆಚರಣೆಗಳು ಮನುಷ್ಯನಲ್ಲಿ ಹೆಚ್ಚು ಲಭ್ಯ ಆಗುತ್ತೆ. ಈಗ ನಿರಂತರವಾಗಿ ಕಾಸ್ಮಿಕ್ ಎನರ್ಜಿಯನ್ನು ಪಡೆಯೋದ್ರಿಂದ ಮನುಷ್ಯ ಅಗಣಿತ ಲಾಭವನ್ನು ಪಡಿತಾನೆ. ಯಾವುದಕ್ಕೋಸ್ಕರ ಶ್ರಮ ಪಡ್ತಾರೆ, ಜಿಮ್ ಅಂತ, ಆಹಾರ ಅಂತ, ಅದಂತ ಇದಂತ ಏನೇನು ಕಾರ್ಯಗಳನ್ನು ಈ ಜೀವಗಳು ಮಾಡ್ತಾರೆ. ಈ ಒಂದು ಕಾಸ್ಮಿಕ್ ಎನರ್ಜಿಯನ್ನು ಪಡೆಯೋದ್ರಿಂದ ನಿಮ್ಮ ಅಪೇಕ್ಷೆಗೂ ಮಿಗಿಲಾಗಿ ಒಂದು ಜೀವನದಲ್ಲಿ ಅಭಿವೃದ್ಧಿ, ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಆ ಕಾರಣ ನಿತ್ಯವಾಗಿ ಏನನ್ನು ನೀವು ಖರ್ಚು ಮಾಡದಿದ್ರೂ, ಏನು ನೀವು ಪ್ರಯತ್ನ ಮಾಡದಿದ್ರೂ ಈ ಒಂದು ವಿಭಾಗದಲ್ಲಿ ಕಾರ್ಯವನ್ನು ಮಾಡಿ. ಹೇಳ್ದಂಥ ಸರಳ ವಿಧಾನ. ಪ್ರ ದೊಡ್ಡವರು ಯಾರು ಬೇಕಾದರೂ, ರೋಗ ಇರೋ, ರೋಗ ಇಲ್ಲದೇ ಇದ್ದವ್ರು, ಮಾನಸಿಕ ಸಮಸ್ಯೆ ಇರೋರು ಯಾರು ಬೇಕಾದರೂ ಕೂಡ ಈ ಆಚರಣೆಯನ್ನು ಮಾಡ್ಬೋದು. ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದನ್ನು ನೀವೇ ನೋಡ್ಬೋದು. ಮನುಷ್ಯ ಸಕಾರಾತ್ಮಕವಾಗಿ ಇರಲಿಕ್ಕೆ ಎಷ್ಟೆಷ್ಟು ಪ್ರಯತ್ನ ಮಾಡ್ತಾನೆ. ಈ ಸರಳವಾದಂಥ ವಿಧಾನವನ್ನು ಅನುಸರಿಸಿ ನಿಮಗೆ ದೈವಿಕ ಆಚರಣೆ, ಭಕ್ತಿ, ದೈವದ ಕೃಪೆ ಇದೆಲ್ಲ ಕೂಡ ಹೆಚ್ಚೆಚ್ಚಾಗೋದು, ಜೀವನದಲ್ಲಿ ಸಕಾರಾತ್ಮಕ ಪರಿವರ್ತನೆ ಆಗೋದನ್ನು ನಿಮ್ಮ ಕಣ್ಣಾರೆ ನೀವು ನೋಡ್ಬೋದು. ಇದು ಯಾವುದೇ ರೀತಿಯಾದಂತಹ ಖರ್ಚಿಲ್ಲದೆ, ಶ್ರಮ ಇಲ್ಲದೆ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದಾಗಿದೆ. ಈ ಒಂದು ಆಚರಣೆಯನ್ನು ಅವಶ್ಯವಾಗಿ ಮಾಡಿ ಎಲ್ಲರೂ ಕೂಡ ಸ್ವಸ್ಥ ಆರೋಗ್ಯಪೂರ್ಣ ಜೀವನದತ್ತ ಸಾಗಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.